ನಾವು ಹೊಡೆದಾಡ್ರೆ ಗಂಡ್ಸ್ ಹತ್ರ ಹೊಡೆದಾಡೋದು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಇಂದು ಬಿಗ್ ಬಾಸ್ ಪ್ರೋಮೋವನ್ನ ನೋಡ್ತಾ ಇದ್ದೆ. ಈ ಸೀಸನ್ ಅಲ್ಲಿ ಆ, ಇವತ್ತು ಹೈಯೆಸ್ಟ್ ಟಿ ಆರ್ ಪಿ ಕಿತ್ಕೊಂಡು ಬರುತ್ತೆ ಅಂತ ನನಗನ್ನಿಸ್ತಾ ಇದೆ. ಪ್ರೋಮೋವನ್ನ ನೋಡಿದಾಗ ಅಶ್ವಿನಿ ಮತ್ತೆ ರಜತ್ ನಡುವೆ ಕಿತ್ತಾಡೋ ರೀತಿ ಜಗಳ ಆಗಿದೆ. ಇನ್ನೇನು ಕೈ ಕೈಗೆ ಹೋಗ್ತಾರೋ ಅನ್ನೋ ರೀತಿಯಲ್ಲಿ ಜಗಳ ಆಗಿದೆ. ಅದರಲ್ಲಿ ನಡಕ್ ಬೇರೆ ಧ್ರುವಂತ್ ಅವರು ಧ್ರುವಂತ್ ಅವ್ರನ್ನ ಬಡಿಯಕ್ಕೆ ಹೋಗಿದ್ರು ರಜತ್ ಅವರು. ವೀಕೆಂಡ್ಗಿಂತ ಜಾಸ್ತಿ ಟಿ ಆರ್ ಪಿ ಇಂದು ಕಿತ್ಕೊಂಡು ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ, ಏನೇನೆಲ್ಲ ಆಗಿದೆ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಆ, ಚೈತ್ರಾರವರು ಹೊಸ ಕ್ಯಾಪ್ಟನ್ ಆಗಿದ್ದಾರೆ, ನಿಮ್ಗೆಲ್ಲ ಗೊತ್ತಿರ್ಬೋದು. ಸ್ಪಂದನಾರವರು ಕೆಳಗಿಳಿತಾರೆ, ನಂತರ ಚೈತ್ರಾರವರು ಕ್ಯಾಪ್ಟನ್ ಆಗ್ತಾರೆ. ಅವರು ಎಲ್ರಿಗೂ ಒಂದೊಂದು ಅಧಿಕಾರವನ್ನ ಕೊಟ್ಟಿದ್ದಾರೆ. ಅಂದ್ರೆ ಇವರು ಒಬ್ಬರನ್ನು ಕೂಡ ನಾಮಿನೇಟ್ ಮಾಡೋ ಹಾಗಿಲ್ಲ, ಜೀರೋ ನಾಮಿನೇಷನ್ ಅಂತ ಹೇಳಿ ಒಂದಷ್ಟು ಜನ ಮಾಡಿದ್ದಾರೆ. ಮತ್ತೆ ಒಬ್ಬೊಬ್ಬರಿಗೆ ಒಂದೇ ನಾಮಿನೇಷನ್ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾರೆ. ರಜತ್ ಅವ್ರಿಗೆ ನಾಲ್ಕು ಜನರನ್ನ ನಾಮಿನೇಟ್ ಮಾಡೋ ಅಧಿಕಾರವನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ರಜತ್ ಅವರು ಧ್ರುವಂತ್ ಅವ್ರನ್ನ ಮತ್ತೆ ಅಶ್ವಿನಿ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಅಶ್ವಿನಿ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಕೆಟ್ಟದಾಗಿ ಮಾತಾಡ್ತಾ ಇದ್ರೆ ನಮ್ಗೆ ಇಷ್ಟ ಆಗ್ತಾ ಇದೆ ಗುರು. ಮುಂಚೆ ಎಲ್ಲ ಗಿಲ್ಲಿರವ್ರು ಇದ್ರು, ಅಶ್ವಿನಿ ಅವ್ರವ್ರಿಗೆ ಟಾಂಗ್ ಕೊಡ್ತಾ ಇದ್ರು, ಬಟ್ ಕಾಮಿಡಿಯಲ್ಲಿ ಹೇಳ್ತಾ ಇದ್ರು. ಅಶ್ವಿನಿ ಗರಂ ಆದ ನಂತರ ಆ, ಎಲ್ಲೋ ಸೈಲೆಂಟ್ ಆಗಿ ಹೋಗಿ ಸೈಡ್ ಕಾರ್ನರ್ ಆಗ್ತಾ ಇದ್ರು, ಸಾರಿ ಕೇಳ್ಬಿಡ್ತಾ ಇದ್ರು. ಬಟ್ ಅವ್ರಿಗೆ ಟಕ್ಕರ್ ಕೊಡೋ ಒಬ್ಬ ಕಂಟೆಸ್ಟೆಂಟ್ ವೈಟ್ ಏನು ವೈಟ್ ಕಾರ್ಡ್ ಎಂಟ್ರಿಯಲ್ಲಿ ಬೇಕಾಗಿತ್ತು. ಬಟ್ ಬೇರೆ ಯಾರು ಬಂದ್ರು ಸೂಟ್ ಆಗ್ತಿದ್ರ ಅಂತ ನೋಡಿದ್ರೆ ಆ ಯಾರು ಕೂಡ ಆಗ್ತಾ ಇರಲಿಲ್ಲ. ಬಟ್ ರಜತ್ ಅವರು ಹೇಳಿದ್ ಮಾಡಿಸಿದ ಕಂಟೆಸ್ಟೆಂಟ್ ಈ ಒಂದು ಬಿಗ್ ಬಾಸ್ ಹೌಸ್ಗೆ ತುಂಬಾನೇ ಟಕ್ಕರ್ ಕೊಡ್ತಾ ಇದ್ದಾನೆ. ತುಂಬಾ ಖುಷಿ ಆಗ್ತಾ ಇದೆ ಅವರ ಒಂದು ಆಟವನ್ನ ನೋಡಿದಾಗ. ಅಶ್ವಿನಿ ಅವ್ರಿಗೆ ಬ- ಏಕವಚನದಲ್ಲಿ ಅವ್ರು ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಅಶ್ವಿನಿ ಅವರಿಂದ ರೆಸ್ಪೆಕ್ಟ್ ಬರುತ್ತೆ ಅದೇ ರೀತಿ ಇವರು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ತುಂಬಾನೇ ಟಕ್ಕರ್ ಅವಳು ಇವಳು ಅಂತ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ನಮ್ಗೆಲ್ಲ ಸಖತ್ ಮಜಾ ಆಗ್ತಾ ಇದೆ. ಒಟ್ಟಲ್ಲಿ ಕಚಡ ಗಿಚಡ ಅಂತ ಅಶ್ವಿನಿ ಅವರು ಮಾತಾಡಿದ್ದಾರೆ, ರಜತ್ ಅವರು ವಾಪಸ್ ಹೇಳಿದ್ದಾರೆ. ಧ್ರುವಂತ್ ಅವ್ರಿಗೂ ಕೂಡ ಕ- ಬ- ಬಡಿಯಕ್ಕೆ ಹೋಗಿದ್ರು, ಕೈ ಮಾಡಕ್ಕೆ ಹೋಗಿದ್ರು, ಬಟ್ ಎಲ್ಲರೂ ಕೂಡ ಬಂದ್ ತಡೀತಾರೆ. ಇವತ್ತಿನ ಒಂದು ಪ್ರೋಮೋ ನೋಡಿ ಸಖತ್ ಎಂಟರ್ಟೈನ್ಮೆಂಟ್ ಆಗಿದೆ. ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ತುಂಬಾ ಚೆನ್ನಾಗಿದೆ. ನೋಡಿ ನೀವು ಒಂದ್ಸರಿ ಹೋಗಿ ಪ್ರೋಮೋನ. ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ, ಗಿಲ್ಲಿ ಕೂಡ ಶಾಕ್ ಆಗಿದ್ದಾರೆ, ರಕ್ಷಿತಾ ಕೂಡ ತುಂಬಾನೇ ಶಾಕ್ ಆಗಿದ್ದಾಳೆ. ಎಲ್ಲರೂ ಮನೆಯವರು ಚೈತ್ರ ಕೂಡ ಜಗಳ ಬಿಡ್ಸಕ್ ಹೋಗ್ತಾ ಇದ್ದಾರೆ. ಅಶ್ವಿನಿ ಅವ್ರಿಗೆ ಮುಖಭಂಗ ಆಗಿದೆ. ಅವ್ರು ವೇಸ್ಟ್ ಅಲ್ಲಿ ಸುಮ್ಮನೆ ಆಚೆ ಬಂದ್ಬಿಡ್ಬೇಕು, ಇಲ್ಲಾಂದ್ರೆ ಇರುವಷ್ಟು ಆಚೆ ಇರೋ ರೆಸ್ಪೆಕ್ಟ್ ಅನ್ನ ಇನ್ನೂ ಕೂಡ ಕಳೆದುಕೊಳ್ತಾರೆ. ಅವ್ರಿಗೆ ಯಾರು ಓಟ್ ಹಾಕ್ತಾ ಇದ್ರೋ ಗೊತ್ತಿಲ್ಲ, ಬಟ್ ರಜತ್ ಅವ್ರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ಮತ್ತೆ ಯಾರ ಹತ್ರ ಸೊಕ್ಕಿದೆ ಅವ್ರನ್ನ ಸೊಕ್ಕನ್ನ ಕರಗಿಸೋ ಪ್ರಯತ್ನವನ್ನ ರಜತ್ ಅವರು ಖಂಡಿತ ಮಾಡ್ತಾ ಇದ್ದಾರೆ. ನನ್ನ ಫೇವ್ರೇಟ್ಸು ಗಿಲ್ಲಿ ಮತ್ತೆ ರಜತ್ ಈ ಸದ್ಯದ ಮಟ್ಟಿಗೆ almost all time favourite Gilli ಅಂತ ಹೇಳ್ಬೋದು. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣಂತೆ. Thank you.